ನಮಸ್ಕಾರ ಎಲ್ರಿಗೂ. ನನ್ನ ಚಿಕ್ಕ ತಪ್ಪಿಂದ ಎಷ್ಟೆಲ್ಲ ರಾದಾಂತ ಆಗುತ್ತೆ ಅಂತ ನಿಮ್ಗೆಲ್ರಿಗೂ ತಿಳಿಸ್ಲಿಕ್ಕೆ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಎಸ್ಪೆಷಲಿ ನ್ಯೂ ಮಾಮ್ಸ್ ಯಾರಾದರೂ ಇದ್ದರೆ ಅಥವಾ ಪ್ರೆಗ್ನೆಂಟ್ ಆಗಿದ್ದರೆ ಅಥವಾ ನಿಮ್ಗೆ ಆಲ್ರೆಡಿ ಫ್ಯಾಮಿಲೀಲಿ ಯಾರಾದರೂ ಮಕ್ಕಳಿದ್ರೆ ಎಷ್ಟು ಹುಷಾರಾಗಿರಬೇಕು ಅಂತ ಹೇಳಲಿಕ್ಕೆ. ಸೊ ಈ ಒಂದು ವ್ಲಾಗಲ್ಲಿ ನಾನು ಬೇರೆದೇನು ಹೇಳೋಕ್ಕೆ ಹೋಗೋದಿಲ್ಲ. ಸೊ ಕಂಪ್ಲೀಟಾಗಿ ನಾವು ಮಾಡಿದಂಥ ಮಿಸ್ಟೇಕ್ ಆ್ಯಂಡ್ ಅದನ್ನು ಅನುಭವಿಸ್ತಿರೋ ಅಂಥ ನನ್ನ ಮಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಪಾಪುಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಿ, ಅಲ್ಲಿ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಏನಾಗಿತ್ತು, ಒಂದು ಲಾಸ್ಟ್ ವೀಕ್ ಬ್ಯಾಕ್ ನಮ್ಮ ಮನೆಗೆ ನಮ್ಮ ಅತ್ತೆ ಬಂದಿದ್ದರು. ಉಗುರು ಜಾಸ್ತಿ ಬೆಳೆದ್ಬಿಟ್ಟಿದೆ ಅಂತ ಕಟ್ ಮಾಡಿದ್ದಾರೆ ಎಲ್ಲ ಬೆಳ್ಳಲ್ಲಿ, ಬಾಯಲ್ಲಿ. ಒಂದು ಬೆಳ್ಳಲ್ಲಿ ಏನಾಗಿದೆ, ಸ್ವಲ್ಪ ಜಾಸ್ತಿ ಪೀಲ್ ಆಗಿಬಿಟ್ಟಿದೆ ಸ್ಕಿನ್ನು ಮತ್ತು ಅದ್ರ ಜೊತೆ ಇದು ನೇಲ್ಸ್ ಎರಡು. ಅದೇನಾಗಿದೆ, Infection ಆಗಿದೆ, ನಮಗೆ ಗೊತ್ತಾಗಿಲ್ಲ. ಅದು ಆದಮೇಲೆ 3-4 ಡೇಸ್ ಆದಮೇಲೆ ನಾನು ನೋಡಿದೆ, ಅದೇನಾಗಿತ್ತು, ಲೈಟಾಗಿ ಒಂಥರ ಇನ್ಫ್ಲಮೇಷನ್ ಇತ್ತು, ಸುತ್ತ ರೆಡ್ನೆಸ್ ಇತ್ತು. ಅದಕ್ಕೆ ನಾನು ಕ್ರೀಮ್ ಹಾಕ್ತಾಯಿದ್ದೆ. ಬಟ್ ಆಲ್ರೆಡಿ ಒಳಗಡೆ ತುಂಬ ಡೀಪಾಗಿ ಹೋಗಿದ್ರು. ಇದರಿಂದ ಬರ್ತಾ ಬರ್ತಾ ಏನಾಗೋಯಿತು, ಒಂದು ವಾರಕ್ಕೆ ಫುಲ್ ಕೈಯೆಲ್ಲ ನೀವು ನೋಡ್ತಾ ಇದ್ದೀರಾ, ಒಂಥರ ಕೀವು ತುಂಬಿಕೊಂಡು ಒಂಥರ ಬ್ಲಿಸ್ಟರ್ಸ್ ಥರ ಆಗೋಯಿತು. ಅದನ್ನು ನೋಡಿ ನಂಗೆ ಶಾಕೇ ಆಗೋಯಿತು. ಸೊ ಡಾಕ್ಟರ್ ಇವಾಗ ನಾನು ಹಾಸ್ಪಿಟಲ್ದ ಅದಾದಮೇಲೆ ಮನೆಗೆ ಬಂದಿದ್ದು ವೀಡಿಯೋ ತೋರಿಸ್ತಾ ಇರೋದು. ಡಾಕ್ಟರ್ ಅದಕ್ಕೆ ನಿಡಲಲ್ಲಿ ಚುಚ್ಚಿ ಅದನ್ನು ಇಸ್ಕಿ ಹೊರ್ಗಡೆ ಎಲ್ಲ ತೆಗೆದು ಇದು ಮಾಡಿದ್ರು. ಇನ್ನೂ ನೋಡ್ತಾ ಇದ್ದೀರಾ, ಹಂಗೆಲ್ಲ ಕೆಳಗಡೆವರೆಗೂ ತುದಿಲಿ ಬೆಳ್ಳಲಾಗಿರೋದು ಕೆಳಗಡೆವರೆಗೂ ಹೆಂಗೆ ಹೋಗಿದೆ ನೋಡಿ Infection. ಮತ್ತು ಇಲ್ಲಿ ಒಂದು ಚಿಕ್ಕದು ಇರುವೆನೇನೋ ಕಚ್ಚಿದೆ, ಈ ಇರುವೆ ಕಚ್ಚಿರೋದ್ರ ಮೇಲೆ ಕೂಡ Infection ಆಗಿದೆ. ಈ ಹೆಬ್ಬೆರಳು ಪಕ್ಕ ಒಂದು ಕೆಂಪಗಾಗಿದೆ ನೋಡಿ. ಅದರಲ್ಲಿ ನನ್ನ ಮಗಳು ಬೇರೆ ಈ ಥರ ಇವನ್ನೇನು 6 months ಆಗ್ತಿದೆ ಅಲ್ವ, ಸೊ ಅದಕ್ಕೆ ಉಲ್ಟಾ ಆಗಿ ತೆವ್ಯೋಕ್ಕೆ ಟ್ರೈ ಮಾಡ್ತಾ ಇರ್ತಾಳಲ್ಲ, ಇನ್ನು ಅದನ್ನು ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಆ್ಯಂಡ್ ಬಾಯೊಳಗೆ ಬೆರಳಿಟ್ಕೊಂಡು ಕಚ್ಚೋದು, ಸೊ ಈ ಥರ ಅವಳು ಮಾಡೋದ್ರಿಂದ ಇನ್ನೂ ಸಿವಿಯರಾಗಿ ಅದು ಫುಲ್ ಇದಾಗೋಗಿತ್ತು. ಸೊ ಅದಕ್ಕೆ ಹಾಸ್ಪಿಟಲಿಗೆ ಕರ್ಕೊಂಡೋಗಿ ಆ ಪಸ್ನೆಲ್ಲ ಡ್ರೈನ್ ಮಾಡಿಸಿ ಅವಳಿಗೆ ಅದನ್ನು ಕ್ಲೀನ್ ಮಾಡಿಸಿ ಡ್ರೆಸ್ಸಿಂಗ್ ಮಾಡಿಸಿ ಕರ್ಕೊಂಡು ಬಂದ್ವಿ. ಸೊ ಅದಕ್ಕೆ ಡಾಕ್ಟರು ಪ್ಯಾರಾಸಿಟಮಾಲ್ ಬರ್ಕೊಟ್ಟಿದ್ದಾರೆ ಪೇಯ್ನ್ ಕಿಲ್ಲರ್ಗೆ, because ಆ ನೀಡಲ್ ಚುಚ್ಚಿರೋ ಪೇಯ್ನ್ ಇರುತ್ತಲ್ವ, ಅದರಿಂದ. ಯಾಕೆ ನೀಡಲ್ ಚುಚ್ಚಿ ಆ ಒಂದು ಪಸ್ನ ಡ್ರೈನ್ ಮಾಡಬೇಕು ಅಂತಂದರೆ ಅದು ಹೊರಗಡೆ ಬರಲಿಲ್ಲ ಅಂದರೆ ವಾಸಿ ಆಗೋದೇ ಇಲ್ಲ, ಅದಕ್ಕೆ ಹೋಗೋಕ್ಕೆ ಜಾಗನೇ ಅಂದರೆ ಸಿಗಲ್ಲ. ಸೊ ಅಟ್ಲೀಸ್ಟ್ ನೀಡಲ್ನ ಚುಚ್ಚಿ ಹೊರಗಡೆ ತೆಗೆದಾಗ ಅದು ಏನಾಗುತ್ತೆ ಅಂದರೆ ಪಸ್ಸೆಲ್ಲ ಹೊರಗಡೆ ಬಂದು ಹೀಲಿಂಗ್ಗೆ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ಆ್ಯಂಟಿಬಯೋಟಿಕ್ ಕೊಟ್ಟಿದ್ದಾರೆ, ಆಬ್ವಿಯಸ್ಲಿ ಯಾವುದೇ ಒಂದು Infection ಆದರೂ ಕೊಡ್ತಾರೆ. ಈ ಒಂದು ನಾನು ಸಿರಪ್ಗಳನ್ನ ಡ್ರಾಪ್ಸ್ನ ಏನು ತೋರಿಸ್ತಾ ಇದ್ದೀನಿ, ಇದನ್ನೇ ನೀವು ನಿಮ್ಮ ಮಕ್ಕಳಿಗೆ ಹಾಕುವಂಥ ಅವಶ್ಯಕತೆ ಇಲ್ಲ. ಆ್ಯಂಡ್ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಇದನ್ನು ನೋಡಿಕೊಂಡು ಯಾವುದೇ ಒಂದು ವೈರಲ್ ಫೀವರ್ ಬಂದರೂ ಅಥವಾ ಯಾವುದಾದ್ರೂ Infection ಆದರೂ ಇದನ್ನೇ ಹಾಕಬೇಡಿ. ನಿಮ್ಮ ನಿಮ್ಮ ಮಕ್ಕಳ ವೆಯ್ಟ್ ಮೇಲೆ ಸಿರಪ್ನ ಬರ್ಕೊಡೋದು. ಸೊ ನನ್ನ ಮಗಳು 6 ಮಂತ್ಸ್ಗೆ 7.2 kg ಇದ್ದಾರೆ ಅಂತ ಹೇಳಿಬಿಟ್ಟು ಈ ಒಂದು ಸಿರಪ್ನ ಬರ್ಕೊಡ್ತಾರೆ. ವೆಯ್ಟ್ ಕಮ್ಮಿ ಇದ್ದರೆ ಬೇರೆ ಸಿರಪ್ಪು, ವೆಯ್ಟ್ ಜಾಸ್ತಿ ಇದ್ದರೆ ಬೇರೆ ಸಿರಪ್ಪು ಎಲ್ಲ ಇರುತ್ತೆ. ಸೊ ಅದಕ್ಕೋಸ್ಕರನೇ ಮಕ್ಕಳಿಗೆ ಡಾಕ್ಟರು ಏಜು ಮತ್ತು ವೆಯ್ಟ್ ನೋಡಿನೇ ಅವರು ಸಿರಪ್ ಕೊಡೋದು. ಈ ಒಂದು ಆ್ಯಂಟಿಬಯೋಟಿಕ್ಕಲ್ಲಿ ನೀವೆಲ್ಲ ನೋಡಿರ್ತೀರ, ಅಥವಾ ನೀವು ಯಾರಾದರೂ ಪ್ರೆಗ್ನೆಂಟ್ ಇದ್ದರೆ, ಹೊಸ ಮಾಮ್ ಇದ್ದರೆ ಅವ್ರಿಗೆ ಯೂಸ್ಫುಲ್ ಆಗುತ್ತೆ. ಈ ಒಂದು ಆ್ಯಂಟಿಬಯೋಟಿಕ್ ಡ್ರಾಪ್ಸಲ್ಲಿ ಏನಾಗುತ್ತೆ ಅಂದರೆ, ಫಸ್ಟು ಪೌಡರ್ ಇರುತ್ತೆ, ಒಂದು ಬಾಕ್ಸಲ್ಲಿ ಪೌಡರ್ ಇರುತ್ತೆ, ಮತ್ತು ಅದ್ರ ಜೊತೆಗೆ ಒಂದು ಲಿಕ್ವಿಡ್, ಸ್ಟೆರೈಲ್ ಲಿಕ್ವಿಡ್ ಕೊಟ್ಟಿರ್ತಾರೆ. ನಾವು ಪಾಪುಗೆ ಕುಡಿಸೋವಾಗ ಆ ಒಂದು ಲಿಕ್ವಿಡ್ನ ಅದಕ್ಕೆ ಹಾಕಿ ಚೆನ್ನಾಗಿ ಶೇಕ್ ಮಾಡಿ ಕುಡಿಸ್ಬೇಕಾಗುತ್ತೆ. ಇದನ್ನು ಅವರು ಒಂದು 3 ಡೇಸ್ ಅಥವಾ 5 ಡೇಸ್ ಹೇಳಿರ್ತಾರೆ, ಅಷ್ಟೇ ಕುಡಿಸ್ಬೇಕು. ಅದಾದಮೇಲೆ ಏನಾದರೂ ಮಿಕ್ಕಿದರೆ ಅದನ್ನು ಎಸಿಬೇಕಾಗುತ್ತೆ. Because ಇದು ಆ್ಯಂಟಿಬಯೋಟಿಕ್ ಇರೋದ್ರಿಂದ 3 ಅಥವಾ 5 ಡೇಸ್ ಮಾತ್ರ ಯೂಸ್ ಮಾಡಬೇಕು. ಮತ್ತು ನೀವು ಜಾಸ್ತಿ ದಿನ ಯೂಸ್ ಮಾಡಲಿಕ್ಕೆ ಹೋಗಬಾರ್ದು. ನೀವೇನಾದರೂ ಈ ಥರ ಒಂದು ಸಿರಪ್ಸ್ನ ಇಟ್ಕೊಳ್ಳೋಣ, ನೆಕ್ಸ್ಟ್ ಟೈಮ್ಗೆ ಹಾಕೋಣ ಅಂತ ಹೇಳಿದ್ರೆ ದಯವಿಟ್ಟು ಆ ಥರ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಆಲ್ರೆಡಿ ಏರ್ಗೆ ಎಕ್ಸ್ಪೋಸ್ ಆಗಿ ಬ್ಯಾಕ್ಟೀರಿಯಾಸ್ ಎಲ್ಲ ಕ್ರಿಯೇಟ್ ಆಗಿ ಅದ್ರದ್ದು ರಿಯಾಕ್ಷನ್ ಆಗಿಬಿಡುತ್ತೆ. ಮಕ್ಕಳ ಹತ್ರ ತುಂಬ ಹುಷಾರಾಗಿರಿ. ಯಾವುದೇ ಒಂದು ಸಿರಪ್ ಆಗಿದ್ರೂ ಕೂಡ ಮಕ್ಕಳದು ಇಷ್ಟು ದಿನ ಅಂತ ಹೇಳಿ ಇಟ್ಕೋಬೇಕಾಗುತ್ತೆ. ಅದಕ್ಕೇ ಡಾಕ್ಟ್ರುಗಳು ಎಸ್ಪೆಷಲಿ ಚಿಕ್ಕ ಮಕ್ಕಳಿಗೆ ಒಂದು ಬಾಟಲ್ ತೊಗೊಳ್ಳಿ ಅಥವಾ ಡ್ರಾಪ್ಸ್ ಇಷ್ಟು ದಿನ ಮಾತ್ರ, ಅದಾದಮೇಲೆ ಯೂಸ್ ಮಾಡಬೇಕಂತ ಹೇಳಿದ್ರೆ ನೀವು ಹೊಸದೇ ತೊಗೋಬೇಕು. ಯಾರಾದರೂ ಈ ಥರ ಮಿಸ್ಟೇಕ್ ಮಾಡ್ತಿದ್ರೆ ದಯವಿಟ್ಟು ಆ ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡಿ. ಅಬ್ಬಬ್ಬ ಅಂದರೆ ಚಿಕ್ಕ ಮಕ್ಕಳದು ಡ್ರಾಪ್ಸು 45 ರುಪೀಸ್ ಅಥವಾ 100 ರೂಪಾಯಿ ಒಳಗಡೆನೇ ಇರುತ್ತೆ. ಈ ಒಂದು ರೀಸನ್ನಿಂದನೇ ಅವ್ರದ್ದು ಯೂಶ್ವಲಿ ಕಾಸ್ಟ್ಲಿ ಇರಲ್ಲ. ಸೊ ನೀವು ನೋಡ್ತಾ ಇದ್ದೀರಾ, ಈ ಥರ ಆ ಲಿಕ್ವಿಡ್ನ ಹಾಕ್ಕೊಂಡು ನಾವು ಆ್ಯಂಟಿಬಯೋಟಿಕ್ ಸಿರಪ್ನ ನಾವೇ ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಎಷ್ಟು ml ಹೇಳಿರ್ತಾರೆ ಅಷ್ಟು mlನ ನಾವು ಹಾಕ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಕೈಯಲ್ಲಿ ಮುಟ್ಟೋದು ಆ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ನೀಟಾಗಿ ಹ್ಯಾಂಡ್ ವಾಶ್ ಮಾಡಿಕೊಂಡು ಕುಡಿಸ್ಬೇಕಾಗುತ್ತೆ. ನಾವು ಮಾಡಿದ್ದು ತಪ್ಪು ನೋಡಿ, ಆ್ಯಕ್ಚುಲಿ ನೈಲ್ ಕಟ್ರಲ್ಲಿ ನಾನು ಕಟ್ ಮಾಡ್ತಿದ್ದೆ. ಬಟ್ ನಾನು ಕಟ್ ಮಾಡಬೇಕಾದ್ರೆ ತೀರಾ ತುದಿಗೆ ಕಟ್ ಮಾಡಲ್ಲ ಮತ್ತು ಜಾಸ್ತಿ ಕಟ್ ಮಾಡಲ್ಲ, ಇದೇ ಒಂದು ಭಯಕ್ಕೋಸ್ಕರ. ಸೊ ಅವ್ರೇನು ಮಾಡಿದರೆ ಸ್ವಲ್ಪ ಜಾಸ್ತಿ ಯಾವಾಗ ಕಟ್ ಮಾಡಿದ್ದಾರೆ ಅಲ್ಲಲ್ಲಿ ಅದು ಯಾವುದೋ ಒಂದು ಬೆರಳಿಗೆ Infection ಆಗೋಗಿದೆ. ಇವಾಗ ಮಾಡಿದ್ದು ಒಂದು ಇದಕ್ಕೋಸ್ಕರ ಮಗು ಎಷ್ಟು ಸಫರ್ ಮಾಡ್ತು ಅಂತ ಸಖತ್ತು ಬೇಜಾರಾಗ್ತಾಯಿದೆ ಅವಳ ಕೈನ ನೋಡಿದ್ರೆ. Because ಅವಳು ಉಲ್ಟಾ ಆಗಿ ಅವಳು ಎಲ್ಲ ಗ್ರ್ಯಾಬ್ ಮಾಡ್ಕೊಳ್ಬೇಕಾದ್ರೆ ಇನ್ನೂ ಸಿವಿಯರ್ ಆಗ್ತಾಯಿತ್ತು. ನಂಗೆ ಅದೊಂದು ಟೆನ್ಷನ್ ಆಗಿಬಿಟ್ಟಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ. ಇದೇ ತಪ್ಪುಗಳನ್ನ ನೀವ್ಯಾರೂ ಮಾಡೋಕ್ಕೆ ಹೋಗಬೇಡಿ. ಈ ಥರ ಮಕ್ಕಳಿಗೆ ಅವ್ರಿಗೆ ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ ಅಂತ ಹೇಳಲಿಕ್ಕೆ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ.
ಇನ್ನು ನೋಡ್ತಾ ಇದ್ದೀರಲ್ವ ನನ್ನ ಮಗಳು ಹೇಗೆಲ್ಲ ಆಟ ಆಡ್ತಾ ಇದ್ದಾಳೆ. ಇದರಿಂದನೇ ಅವಳಿಗೆ ತುಂಬ ಜಾಸ್ತಿ ಅದು ಸ್ಪ್ರೆಡ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಮನೆ ರೆಮಿಡೀಸ್ ಎಲ್ಲ ಮಾಡಿ ಕೊನೆಗೆ ಹೋಗ್ತಾನೇ ಇಲ್ಲ ಅಂತ ಅಂದಾಗ ಹಾಸ್ಪಿಟಲ್ಗೆ ಕರ್ಕೊಂಡೋದ್ವಿ ನಾವು. ಆ್ಯಂಡ್ ಇಲ್ಲಿ ನಾನು ಸಿರಪ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನಾನು ಹೇಳ್ದಾಗೆ ಮಕ್ಕಳಿಗೆ ಸಿರಪ್ನ ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿದ್ದೀನಿ, ಅದೇ ಥರ ಯೂಸ್ ಮಾಡಿ ದಯವಿಟ್ಟು. ಆ್ಯಂಡ್ ಸುಮ್ಮನೆ ಜಾಸ್ತಿ ದಿನ 1 ತಿಂಗಳು 2 ತಿಂಗಳೆಲ್ಲ ಇಟ್ಕೊಂಡು ಅದನ್ನೇ ಹಾಕಿ ಎಲ್ಲ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಯೂಶ್ವಲಿ ಚಿಕ್ಕ ಚಿಕ್ಕ ಬಾಟಲ್ಸೇ ಕೊಟ್ಟಿರ್ತಾರೆ, ಕಡಿಮೆ ದುಡ್ಡೇ ಇರುತ್ತೆ. ನೀವು ಯೂಸ್ ಮಾಡಿ 1 ತಿಂಗಳವರೆಗೂ ಇಟ್ಕೊಳ್ಳಿ, ಅದಾದಮೇಲೆ ಬಿಸಾಕ್ಬಿಡಿ. ಬೇರೆದೆಲ್ಲ 1 ತಿಂಗಳವರೆಗೂ ಇಟ್ಕೊಳ್ಳಿ. ಬಟ್ ಈ ಒಂದು ಆ್ಯಂಟಿಬಯೋಟಿಕ್ ಮಾತ್ರ 3 ಡೇಸ್ ಇದ್ದರೆ 3 ಡೇಸ್ ಹಾಕಿ ಎಸಿಬೇಕು, 5 ಡೇಸ್ ಇದ್ದರೆ 5 ಡೇಸ್ ಹಾಕಿ ನೀವು ಎಸಿಬೇಕಾಗುತ್ತೆ. ಇನ್ನು ಸಿರಪ್ನ ಹೇಗೆ ಹಾಕಬೇಕು ಮಕ್ಕಳಿಗೆ ಅಂತ ಹೇಳಿದ್ರೆ, ಒಂಥರ ಎಲಿವೇಟೆಡ್ ಪೊಸಿಷನಲ್ಲಿ ನೀವು ಅವ್ರನ್ನ ಮಲಗಿಸ್ಕೋಬೇಕಾಗುತ್ತೆ. ಸ್ವಲ್ಪ ಹೈಟಾಗಿರೋ ಪಿಲ್ಲೋ ಹಾಕಿ, ಅವರ ಹೊಟ್ಟೆ ಭಾಗದವರೆಗೂ ಸ್ವಲ್ಪ ಹೈಟಾಗಿರೋ ಪಿಲ್ಲೋ ಹಾಕಿ ಚಿಕ್ಕ ಚಿಕ್ಕ ಡ್ರಾಪ್ಸ್ನೇ ಹಾಕಬೇಕು ಅವ್ರ ಬಾಯಿಗೆ. ಇದಕ್ಕೆ ನಾವು ಕೆಲವು ಸಿರಪ್ಸಲ್ಲಿ ಟ್ಯೂಬ್ ಕೂಡ ಕೊಟ್ಟಿರ್ತಾರೆ, ಸೊ ಅದರಲ್ಲಿ ಕೂಡ ಹಾಕ್ಬೋದು. ಬಟ್ ಇದರಲ್ಲಿ ಈ ಒಂದು ಕಂಟೈನರ್ ಥರನೇ ಕ್ಯಾಪ್ ಥರನೇ ಬರುತ್ತಲ್ವ ಸಿರಪ್ ಹಾಕೋದು, ಅದೇ ಥರ ಇತ್ತು. ಸೊ ಅದಕ್ಕೆ 3 ml ಹಾಕಿ ಅಂತ ಹೇಳಿದರು. ಸೊ 3 ml ನಾನು ಪಾಪುಗೆ ಆ್ಯಂಟಿಬಯೋಟಿಕ್ ಸಿರಪ್ನ ಹಾಕ್ತಾಯಿದ್ದೀನಿ. ಈ ಥರ ಒಂದೊಂದೇ ಡ್ರಾಪ್ ಹಾಕಬೇಕು. ನೀವೇನು ಕೆಲವರು ಏನು ಮಿಸ್ಟೇಕ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದೇ ಸಲ ಉಯ್ದು ಬಿಡ್ತಾರೆ. ಆವಾಗ ಅವ್ರಿಗೆ ನುಂಗೋ ಅಂತ ಒಂದು ಬುದ್ಧಿಶಕ್ತಿ ಇನ್ನೂ ಇರಲ್ಲ, ಎಲ್ಲ ನುಂಗ್ಕೋಬೇಕು ಅನ್ನೋ ಬುದ್ಧಿಶಕ್ತಿ ಇರಲ್ಲ, ಅರ್ಧ ಉಗಿದು ಬಿಡ್ತಾರೆ. ಆವಾಗೇನಾಗುತ್ತೆ, ಕರೆಕ್ಟಾಗಿ 3 ml ಅಥವಾ 1.5 ml 2 ml ನಾವೇನು ಕ್ವಾಂಟಿಟಿ ತೊಗೊಂಡಿರ್ತೀವಿ ಅಷ್ಟು ಪೂರ್ತಿ ಅವ್ರ ಗಂಟ್ಲಿಗೆ ಹೋಗಲ್ಲ. ಸೊ ನಿಮಗೆ ಒಂದು 5 ನಿಮಿಷ ಟೈಮ್ ತೊಗೊಂಡು ನೀವು ನೀಟಾಗಿ ಅವ್ರಿಗೆ ಪೊಸಿಷನಲ್ಲಿ ಇಟ್ಕೊಂಡು ಹಾಕಬೇಕಾಗುತ್ತೆ. ಒಂದೊಂದೇ ಡ್ರಾಪ್ ಹಾಕಿದಾಗ ಅವ್ರಿಗೂ ಕೂಡ ನುಂಗ್ಲಿಕ್ಕೆ ಈಸಿ ಆಗುತ್ತೆ ಆ್ಯಂಡ್ ಚೆಲ್ಲಲ್ಲ. ಸೊ ಕರೆಕ್ಟಾಗಿ ನಾವು ಎಷ್ಟು ತೊಗೊಂಡಿರ್ತೀವಿ ಅಷ್ಟೇ ಹಾಕಬೇಕಾಗುತ್ತೆ. ನೋಡಿ ಎಷ್ಟು ತೀಟೆ ಅಂತ ಅಂದರೆ ಇವಾಗಂತೂ ಸಿಕ್ಕಾಪಟ್ಟೆ ತೀಟೆ ಕಲ್ತ್ಬಿಟ್ಟಿದ್ದಾಳೆ ನನ್ನ ಮಗಳು. ಸೊ ನನ್ನ ಮಗು ಈ ಒಂದು ಆಟ ನೋಡೋದೇ ಖುಷಿ. ಅಷ್ಟು ನೋವಲ್ಲೂ ಅದು ಹಂಗೆ ಆಟ ಆಡ್ತಿದೆ ಅಂತಂದರೆ ಎಷ್ಟು ಸ್ಟ್ರಾಂಗ್ ನಿಜವಾಗ್ಲೂ. ನನ್ನ ಮಗಳು ತುಂಬ ಸ್ಟ್ರಾಂಗು. ಎಲ್ಲರ ಮಕ್ಕಳು ತುಂಬ ಸ್ಟ್ರಾಂಗೇ ಇರ್ತಾರೆ. ಬಟ್ ನನಗೆ ಎಸ್ಪೆಷಲಿ ಒಂದು ತಾಯಿಗೆ ಒಂದು ಮಗು ನೋವಾಗ್ತಿದ್ದಾಗ ಎಷ್ಟು ಫೀಲ್ ಆಗುತ್ತೆ ಅಂತ ತಾಯಂದಿರಿಗೆಲ್ಲರಿಗೂ ಗೊತ್ತು. ಅವಳು ಕೈ ಏನಾದರೂ ಮುಟ್ಟಿದ್ರೆ ನನಗೇ ನೋವಾಗ್ತೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಪಾಪ ಮಗು ಎಷ್ಟು ಸಫರ್ ಮಾಡ್ತಿದ್ಯೋ, ಏನೂ ಮಾಡೋಕ್ಕಾಗಲ್ಲ. ನಾವು ನಮಗೆ ನೋವಾದಾಗ ತಡ್ಕೊಳೋ ಅಷ್ಟು ಎಷ್ಟು ಶಕ್ತಿ ಇರುತ್ತೋ ಅವ್ರ ಬಾಡಿಗೂ ನೋವಾದಾಗ ತಡ್ಕೊಳ್ಳೋಂಥ ಶಕ್ತಿ ದೇವ್ರು ಕೊಟ್ಟಿರ್ತಾರೆ. ನೋಡಿ, ನಾನು ಇಷ್ಟೊತ್ತು ತಗೋತಾ ಇದ್ದೀನಿ ಸಿರಪ್ ಹಾಕೋಕ್ಕೆ. ಜಸ್ಟ್ ವೇಸ್ಟ್ ಮಾಡಬಾರ್ದು, ಕರೆಕ್ಟ್ ಕ್ವಾಂಟಿಟಿ ಹಾಕಬೇಕು. ಹಾಗೆ ಅವಳಿಗೆ ಜಾಸ್ತಿ ಹಾಕೋಕ್ಕೆ ಹೋದಾಗ ಚೋಕಿಂಗ್ ಆಗಿಬಿಡುತ್ತೆ, ನೆತ್ತಿಗೆ ಹತ್ಬಿಡುತ್ತೆ.
ಸೊ ಆ ಥರ ಮಿಸ್ಟೇಕ್ನ ಮಾಡೋಕ್ಕೆ ಹೋಗಬೇಡಿ. ಬರೀ ಸಿರಪ್ ಅಲ್ಲ, 6 ಮಂತ್ಸ್ ಆದಮೇಲೆ ನೀವು ಫುಡ್ನ ಸ್ಟಾರ್ಟ್ ಮಾಡಿದ್ರು ಕೂಡ ತೆಳ್ಳಕ್ಕೆ, ತುಂಬ ತೆಳ್ಳಕ್ಕಿರಬೇಕು. ಕೆಲವರೆಲ್ಲ ಹೇಳ್ತಾರೆ ಗಟ್ಟಿ ಸರಿ ಮಾಡಿ, ಗಟ್ಟಿ ಊಟ ಮಾಡಿಸಿ, ಹೊಟ್ಟೆಲಿ ನಿಲ್ಲುತ್ತೆ, ಅದು ಇದು ಅಂತೆಲ್ಲ ಸುಳ್ಳು. ಈಗ ನೀವು ಸಡನ್ನಾಗಿ ಹಾಲು ನೀರು ಥರ ಇರೋ ಹಾಲನ್ನ ಕುಡಿದು ಮಕ್ಕಳಿಗೆ ಮುದ್ದೆ ಥರ ಇರೋ ಸರಿ ನುಂಗು ಅಂತ ಹೇಳಿದ್ರೆ ಹೇಗೆ ಸಾಧ್ಯ ಹೇಳಿ? ಸೊ ಅದಕ್ಕೆ ಅಟ್ಲೀಸ್ಟ್ ಒಂದು 9 ತಿಂಗಳವರೆಗೂ ಆದರೂ ಪ್ಯೂರಿ ಥರ ಮಾಡಿ ಸರಿ. ಮತ್ತು ನೀವೇನಾದರೂ ಫುಡ್ನ ಮಾಡ್ತಾಯಿದ್ರೆ ಈ ಅನ್ನ ತರಕಾರಿ ಎಲ್ಲ ಮಾಡಿ ಏನೇನೋ ಮಾಡ್ತಾರಲ್ವ, ಸೊ ಅದನ್ನೆಲ್ಲ ಕೂಡ ಪ್ಯೂರಿ ಥರನೇ ನೀವು ಮಾಡಿಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ತೆಳ್ಳಕ್ಕೆ ತಿನ್ನಿಸ್ಬೇಕು. ಊಟ ಹೊಟ್ಟೆಲಿ ನಿಲ್ಲೋದು ಗಟ್ಟಿ ಅಥವಾ ತೆಳ್ಳಕ್ಕೆ ಅಲ್ಲ, ಒಳಗಡೆ ಹೋದ್ಮೇಲೆ ನ್ಯೂಟ್ರಿಯೆಂಟ್ಸ್ ಅಬ್ಸರ್ವ್ ಆಗಿ ಅದೇ ಅವ್ರಿಗೆ ಶಕ್ತಿ ಕೊಡುವಂಥದ್ದು. ಸೊ ಈ ವಿಡಿಯೋ ಮಗುನ ಇಟ್ಕೊಂಡು ಮಾಡ್ತಿರೋದಕ್ಕೆ ಈ ಥರ ಆಗ್ತಿದೆ. ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಮತ್ತಷ್ಟು ಈ ಥರ ಟಿಪ್ಸ್ ಬೇಕು ಅಂತ ಹೇಳಿದರೆ ಮಕ್ಕಳ ಬಗ್ಗೆ ಕಾಮೆಂಟ್ ಮಾಡಿ. ಇನ್ನು ಮುಂದೆ ಸರಿ ಹೇಗೆ ತಿನ್ನಿಸ್ತೀನಿ, ಊಟ ಎಲ್ಲ ಹೇಗೆ ತಿನ್ನಿಸ್ತೀನಿ ನನ್ನ ಮಗುಗೆ ಅಂತ ವೀಡಿಯೋ ಮಾಡ್ತೀನಿ. ಸೊ ಕೀಪ್ ವಾಚಿಂಗ್ ಅಂತ ತಿಳಿಸ್ತಾ, ಸೊ ನನ್ನ ಮಗ್ಳಿಗೆ ಬೇಗ ಹುಷಾರಾಗಲಿ ಅಂತ ಅನ್ಕೋತೀನಿ. ನೀವು ಯಾರಾದರೂ ಈ ಥರ ಮಿಸ್ಟೇಕ್ ಮಾಡ್ತಿದ್ರೆ ಮಾಡೋಕ್ಕೆ ಹೋಗಬೇಡಿ. ನೇಲ್ ಕಟ್ರ್ ತೊಗೊಂಡು ನಿಧಾನಕ್ಕೆ ಕಟ್ ಮಾಡಿ. ಆ್ಯಂಡ್ ನೋಡಿ, ನನ್ನ ಮಗು ಶಿರಪ್ ಆರಾಮಾಗಿ ಕುಡಿದ್ಲು. ಇನ್ನೊಂದು ಶಿರಪ್ಪು ಇನ್ನೊಂದು 15 ಮಿನಿಟ್ಸ್ ಆದಮೇಲೆ ಹಾಕ್ತೀನಿ. ಒಂದೇ ಸಲ ಹಾಕಿದ್ರೆ ಅವಳು ಮೇ ಬಿ ಉಗಿತಾಳೆ ಅಂತ. ಸೊ ಇದಿಷ್ಟೇ ಇವತ್ತಿನ vlog. Thank you so much all for watching my vlog ಅಂತ ಹೇಳ್ತಾ, see you all, bye.